ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ಅಂದು ಕಿನ್ನರಿಯಲ್ಲಿ ಬಾಲನಟಿಯಾಗಿದ್ದ ಈಕೆ ಇಂದು ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಸೊ ಈಕೆ ಯಾರು, ಏನು ಈಕೆ ಹೆಸರು ಅನ್ನೋ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳೋಣ ಸಂಪೂರ್ಣ ಮಾಹಿತಿಯನ್ನು, ಮತ್ತು ಎಷ್ಟೆಷ್ಟು ಧಾರಾವಾಹಿ ಬಗ್ಗೆ ಇವರು ಆ್ಯಕ್ಟಿಂಗ್ ಮಾಡಿದ್ದಾರೆ ಅನ್ನೋ ಕೂಡ. ಹಾಗೆ ಈ ವಿಡಿಯೋ ಯಾರು ಫಸ್ಟ್ ಟೈಮ್ ಅಥವಾ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋ ಮೂಲಕ ನಾನು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ಅಪ್ಡೇಟ್ ಆಗುತ್ತೆ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈಗ ವಿಡಿಯೋ ಮುಂದುವರ್ಸೋಣ. ಅಂದರೆ ಈಗ ಕನ್ನಡ ಅಂದರೆ ಜೀ TV Kannada ವಾಹಿನಿಯಲ್ಲಿ ಬರ್ತಾ ಇರುವಂಥ ಹೊಸ ಹೊಸ ಧಾರಾವಾಹಿ ಬ್ರಹ್ಮಗಂಟಿನಲ್ಲಿ ಈಕೆ ತನ್ನ ಅಂದರೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ನಟಿಸುತ್ತಿದ್ದಾರೆ. ಅಂದರೆ ತುಂಬ ಸುದ್ದಿ ಮಾಡಿದ್ದಾರೆ. ಯಾರು ಈಕೆ, ಹೊಸ ನಾಯಕಿ ಇರ್ಬೋದಾ ಅಂತ ಹೇಳಿ ಗೊತ್ತಿರೋರಾದರೆ ಈಕೆ ನಾನು ಈಗ ನೋಡಿದ್ದೀನಿ ಮುಂದೆ ಸೀರಿಯಲ್, ಅಂದರೆ ಮುಂಚೆ ಸೀರಿಯಲ್ಗಳಲ್ಲಿ ಅಂತ ಅನಿಸುತ್ತೆ. ಬಟ್ ಗೊತ್ತಿಲ್ಲದವ್ರಿಗೆ ಯಾರಿರು ಹೊಸ ಹೀರೋಯಿನ್ನು ಅಂದರೆ ನಾಯಕಿ ಅಂತ ನಮ್ಗೆ ಅನ್ನಿಸ್ಬೋದು. ಸಾಲು ಸಾಲುವಾಗಿ ಧಾರಾವಾಹಿಯಲ್ಲಿ ಪ್ರಸಾರವಾಗ್ತಿದೆ ಜೀ ಕನ್ನಡದಲ್ಲಿ. ಈಗ ಬ್ರಹ್ಮಗಂಟುನು ಕೂಡ ಒಂದು ಬಿಡುಗಡೆ ಆಗಿದೆ. ಆಲ್ರೆಡಿ ಬಿಡುಗಡೆ ಆಗಿ 2 ವಾರ ಆಗಿದೆ. ಆಲ್ರೆಡಿ ಕೂಡ ಈಕೆ ಮದುವೆನೂ ಕೂಡ ಆಗಿ ನಡೀತಾ ಇದೆ. ಖುಷಿ ಪಟ್ಟಿದ್ದಾರೆ ಪ್ರೇಕ್ಷಕರು ಕೂಡ. ಈ ಕತೆ ಬಂದು ಅಕ್ಕ ತಂಗಿಯ ಬಾಂಧವ್ಯ, ಅಂದರೆ ಅಕ್ಕಂಗೋಸ್ಕರ ತಂಗಿ ಎಷ್ಟು ತ್ಯಾಗ ಮಾಡ್ತಾಳೆ ಅನ್ನೋದು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದಾರೆ. ಹಾಗೆ ಪ್ರೇಕ್ಷಕರನ್ನು ಮನ ಮೆಚ್ಚಿದ್ದಾರೆ ಕೂಡ. ಇವಾಗ ಈಕೆಯ ಮದುವೆ ಕೂಡ ಆಗಿದೆ. ಈಕೆ ಯಾರಿರ್ಬೋದು, ಈಕೆ ಹೆಸರೇನು ಅಂತ ನಮಗೆ ಕುತೂಹಲ ಇರ್ಬೋದು. ಈಕೆ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ನಟಿಸಿದ ಇವರ ನಾಯಕಿಯಾಗಿರುವ ಹೆಸರು ದಿಯಾ ಪಾಲ್ಕಲ್ ಅಂತ. ಇವರನ್ನು ಮಲಯಾಳಂ ಹೆಸರಿರ್ಬೋದು, ಈಕೆ ಮಲಯಾಳಂ ಅಂತ ಅನಿಸ್ತದೆ. ಬಟ್ ಆದರೆ ಅಲ್ಲ, ಇವರು ಅಚ್ಚ ಕನ್ನಡತಿ, ಇವರು ಕನ್ನಡದ ಹುಡುಗಿ ಇವರು. ಇವ್ರ ಹೆಸರು ದಿಯಾ ಅಂತ. ಬಾಲನಟಿಯಾಗಿ ಸಾಕಷ್ಟು ಬಾರಿ ನಟಿಸಿದ್ದಾರೆ. ಬಟ್ ಇವಾಗ ಬ್ರಹ್ಮಗಂಟಿನಲ್ಲಿ ಮೊದಲ ಬಾರಿ ನಾಯಕಿಯಾಗಿ ಆ ಜೀ ಕನ್ನಡದಲ್ಲಿ ಬರ್ತಾ ಇರುವಂಥ ಬ್ರಹ್ಮಗಂಟಿನಲ್ಲಿ ಇವರು ನಟಿಸಿದ್ದಾರೆ. ದಿಯಾ ಪಾಲ್ಕಲ್ಲರು ಕಲರ್ಸ್ ಕನ್ನಡದಲ್ಲಿ ಬರುತ್ತಿರುವಂಥ, ಕಲರ್ಸ್ ಕನ್ನಡದ ಪ್ರಸಾರವಾಗುತ್ತಿರುವ ಒಂದು ಕಿನ್ನರಿ ಸೀರಿಯಲಲ್ಲಿ ಕೂಡ ಇವರು ಐಶ್ವರ್ಯ ಪಾತ್ರದಲ್ಲಿ, ಬಾಲನಟಿಯಾಗಿ ಐಶ್ವರ್ಯ ಪಾತ್ರದಲ್ಲಿ ಇವರು ನಟಿಸಿದರು. ಬಳಿಕ ಲಕ್ಷ್ಮೀ ಸ್ಕೂಲ್ ಎಂಬ ಜನಪ್ರಿಯ ತಮಿಳು ಸೀರಿಯಲ್ ಕೂಡ ಇವರು ಖುಷಿಯಾಗಿ, ತಿರ್ಗ ಅಲ್ಲೂ ಕೂಡ ಖುಷಿಯಾಗಿ ನಟಿಸಿದ್ರು ಇವರು ತಮಿಳು ಸೀರಿಯಲಲ್ಲಿ. ಅಷ್ಟೇ ಅಲ್ಲ, ಇವರು ಬಿಡುಗಡೆ ಆದ ಅಮ್ಮಚ್ಚಿ ಎಂಬ ನೆನಪು ಕೂಡ ಸೀರಿಯಲಲ್ಲಿ ಕೂಡ ಇವರು, ಸಾರಿ ಸೀರಿಯಲ್ ಅಲ್ಲ ಇದು, ಕನ್ನಡ ಚಿತ್ರರಂಗದಲ್ಲಿ, ಕನ್ನಡ ಸಿನಿಮಾದಲ್ಲಿ ಕೂಡ ಇವರು ನಟಿಸಿದ್ದಾರೆ. ಪುಟ್ಟ ಹುಡುಗಿಯ ಪಾತ್ರದಲ್ಲಿ ಅವರು. ವೀಕ್ಷಕರು ಕೂಡ ಅವರು ಇವರು ನೋಡಿ ಅಂದರೆ ಮೆಚ್ಚುಗೆ ಪಡೆದಿದ್ದಾರೆ. ಇವರು ರಾಜ್ ಬಿ ಶೆಟ್ರು, ವೈಜಯಂತಿ ಅಡಿಗಲ್ ನಟಿಸಿರುವ ಅಮ್ಮಾಜಿ ಎಂಬ ನೆನಪು ಚಿತ್ರದಲ್ಲೂ ಕೂಡ ಇವರು ಬಾಲನಟಿಯಾಗಿ ನಟಿಸಿದ್ದಾರೆ. ಈಕೆ ಅಷ್ಟೇ ಅಲ್ಲ, ಜಾನಿ ಜಾನಿ ಜನಾರ್ದನ್ ಸಿನಿಮಾದಲ್ಲೂ ಕೂಡ, ಜಾನಿ ಜಾನಿ ಎಸ್ ಪಾಪ ಮತ್ತು ಭರ್ಜರಿ ಸಿನಿಮಾಗಳಲ್ಲೂ ಕೂಡ ಬಾಲನಟಿಯಾಗಿ ಅಭಿನಯಿಸಿದ್ದಾರೆ ಇವರು. ಜಾನಿ ಜಾನಿ ಎಸ್ ಪಾಪದಲ್ಲಿ ಒಂದು ಹುಡುಗಿ ಇರುತ್ತಲ್ಲ, ಒಬ್ಬಳು ಹುಡುಗಿ ಇರ್ತಾಳಲ್ಲ, ಆಕೆ ಪಾತ್ರದಲ್ಲಿ ಮಿಂಚಿರುವುದು ದಿಯಾ ಪಾಲ್ಕಲ್ಲು ಕೂಡ. ಸುಮಾರು 50ಕ್ಕಿಂತ ಹೆಚ್ಚು ಕನ್ನಡ ಕಿರುಚಿತ್ರದಲ್ಲಿ ನಟಿ ಏನಂದರೆ ಬಾಲನಟಿಯಾಗಿ ನಟಿಸಿದ್ದಾರೆ ಇವರು. ಈಗ ಇತ್ತೀಚೆಗೆ ನಾಯಕಿಯಾಗಿ ಬ್ರಹ್ಮಗಂಟಿನಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಇವರು. ಇನ್ನು PUC ಅಂದರೆ ಇವರ PUC ಶಿಕ್ಷಣ ಮುಗಿಸಿರುವ ದಿಯಾ ತಾಯಿ ರಮ್ಯಾ, ಅಂದರೆ ಇವರು PUC ಮುಗಿಸಿದ್ದಾರೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ದಿಯಾ ತಾಯಿ ಮತ್ತು ಅವರ ಚಿಕ್ಕಮ್ಮ ರಾಧಾ, ಅಂದರೆ ಅವರ ಅಮ್ಮನ ಹೆಸರು ರಮ್ಯಾ ಜೈ ಮತ್ತು ಚಿಕ್ಕಮ್ಮ ರಾಧಾ ಅವರು ಇಬ್ಬರು ಭರತನಾಟ್ಯ ಕಲಾವಿದರು ಕೂಡ ಹಾಗೂ ನಟಿಯರು ಸಹ ಇವರಿಬ್ಬರು ಭರತನಾಟಕ. ಹಾಗಾಗಿ ಇವರು ಕೂಡ ಭರತನಾಟ್ಯನ ತುಂಬ ಕಲ್ತಿದ್ದಾರೆ. ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ ಅಂತ ಇವರು ಅಮ್ಮ ಚಿಕ್ಕಮ್ಮ. ತಮ್ಮ ತಾಯಿಯೊಂದಿಗೆ ಅವರು ತಾಯಿಯಿಂದ ಇವ್ರಿಗೆ ದಿಯಾರ್ಗೆ ನಟನೆಗೆ ತುಂಬ ಒಲವಿದೆಯಂತೆ. ಯಾಕಂದರೆ ಆಟೋಮೆಟಿಕ್ಕಾಗಿ ಅದು ಬಂದೇ ಬರುತ್ತೆ, ಫ್ರೇಮ್ ಸಿಗುತ್ತೆ, ಫೇಮಸ್ ಆಗ್ಬೋದು ಅನ್ನೋ ಆಸೆಗಿನ್ನ ನಮ್ಮ ಫ್ಯಾನ್ಸ್ ಇರುತ್ತೆ, ಮನ ಗೆಲ್ಬೋದು ಅಲ್ವಾ ಆ್ಯಕ್ಟಿಂಗ್ ಅನ್ನೋ ಮೂಲಕ. ಮನೆಯವ್ರಿಗಿದ್ದ ಮೇಲೆ ಅವ್ರಿಗೂ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಇಷ್ಟನೇ ಇರುತ್ತೆ. ಇವಾಗ ಮೊದಲ ಬಾರಿ ಬ್ರಹ್ಮಗಂಟಿನ ಸೀರಿಯಲಲ್ಲಿ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಅಮ್ಮ ಏನಂದರೆ ಅಕ್ಕನೇ ತನ್ನ ಸ್ವರ್ಗ ಮತ್ತು ಆಕೆಗೋಸ್ಕರ ನಾನು ತ್ಯಾಗ ಮಾಡಬೇಕು ಅನ್ನೋ ತಂಗಿಯ ಪಾತ್ರದಲ್ಲಿ ದಿಯಾ ಇವಾಗ ನಟಿಸುತ್ತಿದ್ದು. ಹೇಗೆ ದಯಾ ನಟನೆ ಹೇಗಿದೆ ಮತ್ತು ಸೀರಿಯಲ್ ಕತೆ ಏನಾಗುತ್ತದೆ ಎನ್ನುವುದು ಕಾದು ನೋಡಬೇಕು. ಹೌದು, ನಾವು ಅದನ್ನು ಕಾದೇ ನೋಡಬೇಕು. ಮುಂಚೆಗೆ ನಮಗೆ ನೋಡೋಕ್ಕಾಗುತ್ತಾ? ಇನ್ನೇನು ಡೈರೆಕ್ಟರ್ ನಮಗೆ ತೋರಿಸ್ಬಿಡ್ತಾರ ಮುಂಚೆ. ಈಕೆ ಸುಮಾರು ಚಿತ್ರದಲ್ಲಿ ಬಾಲನಟಿಯಾಗಿ ಈಕೆ ನಟಿಸಿದ್ದಾರೆ. ಇವಾಗ ಬಂದು ಬ್ರಹ್ಮಗಂಟಿನಲ್ಲಿ ತಮ್ಮ ನಾಯಕಿಯಾಗಿ ತನ್ನ ಚಾತುರ್ಯವನ್ನು ಮೂಡಿಸ್ತಿದ್ದಾರೆ. ನಮ್ಮ ಪ್ರೇಕ್ಷಕರು ಕೂಡ ಮನ ಮೆಚ್ಚಿದ್ದಾರೆ. ಬಟ್ ಕೆಲವೊಂದು ಕಡೆ ಹೇಳ್ತಾ ಇದ್ದಾರೆ ತುಂಬ ಬೋರಿಂಗ್ ಆಗ್ತಿದೆ ಬ್ರಹ್ಮಗಂಟು ಸೀರಿಯಲ್ ಅಂತ. ಯಾಕೆ ಅಂದರೆ ಈ ಸೀರಿಯಲ್ ಎಲ್ಲ ರಿಲೇಟೆಡ್ ಆಗೇ ಇರುತ್ತೆ. ಹೀರೋಯಿನ್ನ ಕೆಳಮಟ್ಟದಾಗ, ಅಂದರೆ ಒಬ್ಬ ಮದುವೆ ಆಗಿರೋ ಹುಡುಗಿನ ಕೀಳುಮಟ್ಟದಲ್ಲಿ ನೆನೆಸ್ಕೊಂತಿದ್ದಾರೆ ಅನ್ನೋದು ಸ್ವಲ್ಪ ಫ್ಯಾನ್ಸ್ಗಾಗಿರ್ಬೋದು ತುಂಬ ಮನ ನೊಂದಿರೋ ಥರ ಆಗ್ತಿದೆ. ಸೊ ಈಕೆ ಇಷ್ಟು ಡೀಟೇಲ್ಸ್ ಇದು. ಇನ್ನೂ ಹೆಚ್ಚಿನ ಡೀಟೇಲ್ಸ್ ನಾವು ಓದ್ತೀವಿ. ಈಕೆ ಈಗ PUC ಕೂಡ ಮುಗಿಸ್ಕೊಂಡಿದ್ದಾರೆ, ಆ ಡಿಗ್ರಿ ಮಾಡ್ತಾ ಇದ್ದಾರೆ ಇವರು. ಡಿಗ್ರಿ ಮಾಡ್ತಾನೆ ನೋಡಿ ಎಷ್ಟು ಚಿಕ್ಕ ವಯಸ್ಸಿಗೆ ನಟಿಯಾಗಿ ಇವರು ಬಂದಿದ್ದಾರೆ ಇವರು.
ಅಂದರೆ ಬಾಲ ನಾಯಕಿಯಾಗಿ ಈಗ ನಟಿಸ್ತಾ ಇದ್ದಾರೆ. ಸೊ ಈ ದಿಯಾ ಪಾಲ್ಕರ್ ಬಗ್ಗೆ ಈ ಮಾಹಿತಿ ಇಲ್ಲಿದೆ. ಹಾಗೂ ಈಕೆ ಭರತನಾಟ್ಯ ಕಲಾವಿದೆಯನ್ನು ಕೂಡ ಈಕೆ. ಸೊ ಆಟೋಮೆಟಿಕ್ಕಾಗಿ ಭರತನಾಟ್ಯ ಅಂದರೆ ತನ್ನ ಎಕ್ಸ್ಪ್ರೆಷನ್ ಮೂಲಕ ಆ್ಯಕ್ಟಿಂಗ್ ಬಂದೇ ಬರುತ್ತೆ. ಭರತನಾಟ್ಯ ಅಂದರೆ ಎಕ್ಸ್ಪ್ರೆಷನ್ಸ್ ಇರಲೇಬೇಕು. ಅವಾಗಲೇ ಆಕೆ ಒಬ್ಬರು ಭರತನಾಟ್ಯ ಮಾಡ್ತಾರೆ ಅಂದರೆ ತುಂಬ ಸುಂದರವಾಗಿ ಕಾಣೋದು. ಯಾಕಂದರೆ I am also, ನಾನು ಕೂಡ ಭರತನಾಟ್ಯ ಕ್ಲಾಸ್ಗೆ ಹೋಗಿದ್ದೀನಿ. ಬಟ್ ನಾನು ಭರತನಾಟ್ಯ ಫುಲ್ ಎಕ್ಸ್ಪರ್ಟ್ ಅಲ್ಲ, ಬಟ್ ಅಲ್ಲಿ ನಾವು ಭರತನಾಟ್ಯ ಕಾರಣಾಂತರದಿಂದ ನನಗೆ ಹೋಗೋಕ್ಕಾಗಲಿಲ್ಲ. ಬಟ್ ಇವಾಗ ದಿಯಾ ಅವ್ರದ್ದು ಇಷ್ಟು ಇದೆ. ಇವಾಗ ದಿಯಾ ಅವರು ಬ್ರಹ್ಮಗಂಟಲ್ಲೇ ನಾಯಕಿ ಆಗಿ ನಟಿಸ್ತಿದ್ದಾರೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಕಮೆಂಟ್ ಮಾಡಿ, ನಿಮ್ಗಷ್ಟೇ ಇರ್ಬೋದು. ಹಾಗೂ ನಿಮ್ಮ.